ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಮಾಡ್ತದೆ ಅನ್ನುವಂಥದಕ್ಕೆ ಒಂದ ಒಂದು ಘಟನಾ ಆದ ಘಟನಾ ಹೇಳಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ನಾನು. ರಾಜಸ್ಥಾನ ಅನ್ನುವಂಥದ್ದು ಒಂದು ರಾಜ್ಯ ಅದ ನಮ್ಮ ದೇಶದೊಳಗೆ, ರಾಜಸ್ಥಾನ. ಆ ರಾಜಸ್ಥಾನದೊಳಗ ಪಂಚಾಯಿತಿಯೊಳಗ ಕಸ ಹೊಡೆಯುವಂತ ಒಬ್ಬ ಹೆಣ್ಮಗಳು, ಆಶಾ ಹಂದರ್ ಅನ್ನುವಂತ ಒಬ್ಬ ಹೆಣ್ಮಗಳು. ನೆನಪಿಸ್ಕೊಳ್ಬೇಕು ತಂದೆ ತಾಯಿಗಳು, ನಾವು ಕೊಟ್ಟಿರುವಂತ ಶಿಕ್ಷಣ, ನಾವು ಕಲ್ತಿರುವಂತ ಶಿಕ್ಷಣ ನಮ್ಮನ್ನ ಕೈ ಬಿಡಂಗಿಲ್ಲ ಅನ್ನೋದಕ್ಕೆ ಈ ಮಾತು ಹೇಳಕತ್ತೀನಿ ನಾನು ನಿಮಗ. ಆಶಾ ಹಂದರ್ ಅನ್ನುವಂತ ಪಂಚಾಯಿತಿಯಲ್ಲಿ ಕಸಗೂಡಿಸುವಂತ ಕಾಯಕದೊಳಗ ಕೆಲಸದೊಳಗಿರುವಂತ ಹೆಣ್ಮಗಳು, ಬಹಳ ಕಡು ಬಡತನ. ಇಂತಹ ಕಡು ಬಡತನದಲ್ಲಿ ಆ ಹೆಣ್ಮಗಳು 1997ನೇ ಇಸ್ವಿಯೊಳಗ, 1997ನೇ ಇಸ್ವಿಯೊಳಗ ಆ ಆಶಾ ಹಂದರ್ ಅನ್ನುವಂತ ಅವರ ತಂದೆ ತಾಯಿಗಳು, ನೀ ಸಾಲಿ ಓದೋದು ಬಿಡುವ, ಇನ್ನ ವಯಸ್ಸಿಗೆ ಬಂದಿರುವಂತವಳು, ಇನ್ನು ನಮಗ್ ವಯಸ್ಸಾಯ್ತು, ನೀ ಮದುವೆಯಾಗಿ ಆರಾಮ ಗಂಡನ ಮನೆಗೆ ಹೋಗಿ ನೀ ಜೀವನ ಮುನ್ನಡೆಸು, ನಮಗಿನ್ನು ನಿನ್ ಜೀವನ ನಡ್ಸಾಕ ಆಗಂಗಿಲ್ಲ ಅಂತ ತಿಳ್ಕೊಂಡು ತಂದೆ ತಾಯಿಗಳು ಆಕೆಗೆ ಒತ್ತಾಯ ಮಾಡಿ 1997ನೇ ಇಸ್ವಿಯೊಳಗೆ ಹೇಳಾಕತ್ತೀನಿ ನಾ, ಬಹಳ ದಿವಸದಲ್ಲಿದು, ಲಕ್ಷ್ಯ ಕೊಟ್ಟು ಕೇಳ್ರಿ. 97ನೇ ಇಸ್ವಿ ಒಳಗೆ ಮದ್ವಿ ಮಾಡ್ತಾರ. ಮದ್ವಿ ಮಾಡಿ ಒಂದ್ 2-3 ವರ್ಷ ಬಹಳ ಚಲೋ ಸಂಸಾರ ಆಗ್ತದ. ಬಹಳ ಚಲೋ ಸಂಸಾರ ಆಗಿ ಆತ ಆಕೆಯ ಗಂಡ ಕುಡಿತದ ಚಟಕ್ಕೊಳಗಾಗ್ತಾನ. ಕುಡಿತದ ಚಟಕ್ಕೊಳಗಾಗಿ ಸಂಸಾರವೇ ಬೇಡ ಅನ್ನುವಂತ ರೀತಿಯೊಳಗೆ ಜೀವನ ದುಸ್ತರಾಗಿ ಬಿಡ್ತದೆ. ಒಂದು ಹೊತ್ತಿನ ಊಟಕ್ಕೂ ಇನ್ನೊಬ್ಬರ ಮನೆಯ ಮುಂದೆ ಹೋಗಿ ಕೈ ಒಡ್ಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಆ ಹೆಣ್ಮಗಳಿಗೆ, ಆಶಾ ಅಂದರ್ ಅನ್ನುವಂತ ಹೆಣ್ಮಗಳಿಗೆ. ಬೇಸತ್ತು ಬೇಸತ್ತು ಕೇವಲ 5 ವರ್ಷದೊಳಗ, ನೆನಪಿಸ್ಕೊಳ್ಬೇಕು, ರಾಜಸ್ಥಾನದೊಳಗೆ ನಡೆದಿರುವಂತಹ ಘಟನೆ ಇದು. ಕೇವಲ 5 ವರ್ಷಕ್ಕೆ 97ರಾಗ ಮದುವೆ ಆಗೈತಿ. 2002ನೇ ಇಸ್ವಿ ಒಳಗ ಆ ಹೆಣ್ಮಗಳು ನನಗೆ ಈ ಗಂಡ ಬೇಡ, ನಾನು ಸ್ವತಂತ್ರವಾಗಿ ನಾನು ಬದುಕಬಲ್ಲೆ ಅಂತ ತಿಳ್ಕೊಂಡು ವಿಚಾರ ಮಾಡಿ ಆ ಗಂಡನಿಂದ ವಿಚ್ಛೇದನ ಪಡ್ಕೋತಾಳೆ. ಯಾಕಂದ್ರೆ ಕುಡುಕ ಗಂಡ ಮನಿ ನಡಸಾವಲ್ಲ, ನೀವು ಜೀವನ ಹಾಳ ಮಾಡವ ಅಂತ ತಿಳ್ಕೊಂಡು ವಿಚಾರ ಮಾಡಿ ಅಷ್ಟೊತ್ತಿಗಾಗಲೇ ಆ ಹೆಣ್ಮಗಳಿಗೆ 2 ಮಕ್ಕಳಾಗಿದ್ದು. ನೆನಪಿಸ್ಕೊಳ್ಬೇಕು, ಎಂತ ದುಸ್ತರ ಪರಿಸ್ಥಿತಿಗಳು ನಮ್ಮ ಎದುರು ಹಾಕ್ತಾವ ಅನ್ನೋದಕ್ಕೆ ಈ ಮಾತು ಹೇಳಕತ್ತೀನಿ. ಆ ಹೆಣ್ಮಗಳು ಹೆದರಿಕೊಂಡಿರ್ಲಿಲ್ಲ, ಅಂಜಲಿಲ್ಲ, ಅಳಕಲಿಲ್ಲ. ಯಾಕ ಅಂತಂದ್ರ ನಾನು ಏನಾದ್ರೂ ಸಾಧನೆ ಮಾಡಿ ತೋರಿಸ್ಬೇಕು ನಾನು ಈ ಸಮಾಜಕ್ಕೆ ಅಂತ ತಿಳ್ಕೊಂಡು ವಿಚಾರ ಮಾಡಿ ಪ್ರತಿನಿತ್ಯ ಅದ ಪಂಚಾಯಿತಿಯೊಳಗೆ ಕೆಲಸ ಮಾಡ್ಕೊಂತನ ಮಾಡ್ಕೊಂತನ 8 ತಾಸು ಡ್ಯೂಟಿ ಮಾಡಿ ರಾತ್ರಿ ಎಲ್ಲ ಅಭ್ಯಾಸ ಮಾಡ್ತಾಳ, ರಾತ್ರಿ ಎಲ್ಲ ಶಿಕ್ಷಣವನ್ನ ಪಡಿತಾಳ. ಯಾರ್ಯಾರು ಒಳ್ಳೆ ಗುರುಗಳದಾರ, ಶಿಕ್ಷಣ ತಜ್ಞರದಾರ, ಒಳ್ಳೆ ಬೋಧಕರದಾರ, ಅವ್ರ ಮನಿಗೆ ಹೋಗಿ ಅವ್ರನ್ನ ಕಾಡಿ ಬೇಡಿ ನನಗಿಂತ ಪುಸ್ತಕದೊಳಗೆ ಇಂಥ ವಿಷಯವನ್ನ ಹೇಳ್ರಿ ಅಂತ ತಿಳ್ಕೊಂಡು ಕಾಡಿ ಬೇಡಿ ಆಕಿ ಅಧ್ಯಯನ ಮಾಡ್ತಾಳೆ, ಈ ಕಡೆ ಮಕ್ಕಳ ಪಾಲನೆ ಮಾಡ್ತಾಳೆ. ಮುಂಜಾನೆ ಎದ್ದು ಪಂಚಾಯಿತಿ ಊರೊಳಗಿನ ಕಸ ಹೊಡೆಯೋದು, ಅಷ್ಟರ ಮಧ್ಯದೊಳಗೆ ಮನಿ ಕೆಲಸ ಮಾಡ್ಕೊಂಡು ಆ ದೇಶದೊಳಗಿರುವಂತ ನಮ್ಮಲ್ಲಿ ಏನು KAS ಅಂತ ನಾವು ಕರಿತೀವಲ್ಲ, KAS, ಅಲ್ಲಿ RAS ಅಂತ ರಾಜಸ್ಥಾನದ RAS, ನಮ್ಮಲ್ಲಿ KAS. ಆ RAS ಹುದ್ದೆಯನ್ನ ಪಡಿಬೇಕು ಅಂತ ತಿಳ್ಕೊಂಡು ಏನು ಮಾಡ್ತಾಳ ಅಂದ್ರ ಪರೀಕ್ಷೆಗೆ ಅರ್ಜಿ ಹಾಕ್ತಾಳ. ಅರ್ಜಿ ಹಾಕಿ ಆ ಪರೀಕ್ಷೆಯನ್ನ ಬರೀತಾಳ. ಒಂದು ದೈವ ಲಿಖಿತ ಅನ್ನುವಂಥದ್ದು ಏನು ಕೆಲಸ ಮಾಡ್ತದೆ ಅಂತಂದ್ರ ಆ RAS ಪರೀಕ್ಷೆಯೊಳಗ, RAS ಪರೀಕ್ಷೆಯೊಳಗ ರಾಜಸ್ಥಾನದೊಳಗ 27ನೇ ರ್ಯಾಂಕ್ ಬರ್ತಾಳ ಆ ಹೆಣ್ಮಗಳು. 27ನೇ ರ್ಯಾಂಕ್ ಬರ್ತಾಳ ಒಬ್ಬ ಕಸ ಹೊಡೆಯುವಂತ ಹೆಣ್ಮಗಳು. ಮುಂದ ಅದೇ ಪಂಚಾಯಿತಿ ಅದ ತಾಲೂಕು ವ್ಯಾಪ್ತಿಯೊಳಗ ಒಬ್ಬ ಅಧಿಕಾರಿಯಾಗಿ ಆ ಕುರ್ಚಿ ಮೇಲೆ ಬಂದು ಕುಂಡಿರ್ತಾಳೆ ಅಂತಂದ್ರೆ ನೆನಪಿಸಿಕೊಳ್ಳಬೇಕು. ಕೇವಲ 5 ವರ್ಷದೊಳಗ ದುಃಖವನ್ನು ಅನುಭವಿಸಿರುವಂತಹ ಹೆಣ್ಣುಮಗಳು ಮುಂದ ಸಾಯು ಇವತ್ತಿಗೂ ಸಹಿತ ಹೆಣ್ಮಗಳು ರಾಜಸ್ಥಾನದೊಳಗದಾಳ. ನಾವು ಪ್ರೆಸೆಂಟ್ ಏನ್ರಿ, ನಾವು present assistant commissioner in Rajasthan. ಸದ್ಯ ಅದಾಳ ಹೆಣ್ಮಗಳು. ಅಸಿಸ್ಟೆಂಟ್ ಕಮಿಷನರ್ ಇನ್ ರಾಜಸ್ಥಾನ್ ಅಂದ್ರೆ ಉಪ ವಿಭಾಗಾಧಿಕಾರಿಯಾಗಿ ಕೆಲಸ ಮಾಡಕತ್ತಾಳ ಈ ಹೆಣ್ಮಗಳು. ಅಂದ್ರೆ ಒಬ್ಬ ಕಸ ಹೊಡೆಯುವಂತ ಹೆಣ್ಮಗಳು ಸಹಿತ ದೊಡ್ಡ ಉನ್ನತ ಹುದ್ದೆಯನ್ನ ಪಡಿಬಹುದು ಅನ್ನುವಂಥದಕ್ಕೆ ಯಾವ್ದು ಕಾರಣ ಅಂದ್ರೆ ಒಂದು ಶಿಕ್ಷಣ ಒಂದು ದೊಡ್ಡ ಉನ್ನತಿಯನ್ನ ಮಾಡ್ತದೆ ಅನ್ನುವಂಥದ್ದನ್ನ ನೀವೆಲ್ಲ ಗಮನಿಸಬೇಕು. ಆ ಹಿನ್ನೆಲೆಯೊಳಗ ನಾ ನಿಮ್ಗೆ ಹೇಳೋದೇನು ಅಂತಂದ್ರೆ, ನಿಮಗ ಬಡತನ ಇರ್ಲಿ, ಒಂದು ಹೊತ್ತು ನಿಮಗ ಊಟ ಇರ್ಲಿಲ್ಲ ಅಂದ್ರೂ ಚಿಂತೆ ಮಾಡಬೇಡ್ರಿ, ಕಷ್ಟ ಐತಿ ಅಂತ ಚಿಂತೆ ಮಾಡಬೇಡ್ರಿ. ಸರ್ಕಾರಿ ಶಾಲೆಗಳು ಯಾಕದಾವ ಅಂದ್ರ ಬಡವರಿಗಾಗಿ ಸರ್ಕಾರಿ ಶಾಲೆಗಳದಾವ. ಬಡವರಿಗಾಗಿ ಇಂಥ ಸರ್ಕಾರಗಳು ಇಂಥ ಶಾಲೆಗಳನ್ನು ಉಳಿಸುವಂತ ನಿಟ್ಟಿನೊಳಗ ಪ್ರಯತ್ನ ಮಾಡಕತ್ತಾವ. ಅದಕ್ಕಾಗಿ ನಾ ನಿಮ್ಗೆ ಹೇಳೋದೇನು ಅಂತಂದ್ರೆ, ನಿಮ್ಮ ಮಕ್ಕಳನ್ನ ಎಷ್ಟೇ ಕಷ್ಟ ಆಗಲಿ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತಹ ಕೆಲಸವನ್ನ ಮಾಡಬೇಕಾಗಿರುವಂತದ್ದು. ಎಂಥ ಬಡತನ ಇದ್ರೂ ಸಹಿತ ನಿಮ್ಮ ಮಕ್ಕಳಿಗೆ ಓದಿಸುವಂತದನ್ನ ಬಿಡಿಸಬೇಡ್ರಿ, ಶಿಕ್ಷಣಕ್ಕ ಕೊಡಿಸುವಂತದನ್ನ ಬಿಡಿಸಬೇಡ್ರಿ, ನಿಮ್ಮ ಮಕ್ಕಳಿಗೆ ಶಾಲೆ ಕಳಿಸುವುದನ್ನ ತಪ್ಪಿಸಬೇಡ್ರಿ ಅನ್ನುವಂಥದ್ದು ನನ್ನ ವಿನಂತಿ ಅದೇ. ಕಾರಣ ಅಂತಂದ್ರೆ ಇಂದಿನ ದಿನಮಾನದೊಳಗೆ ಶಿಕ್ಷಣ ಕಲ್ತಾವ ಮಾತ್ರ, ವಿದ್ಯಾವಂತ ಮಾತ್ರ ಬದುಕಬಹುದು ಅನ್ನುವಂತ ರೀತಿಯೊಳಗೆ ದಿನಮಾನಗಳು ನಿರ್ಮಾಣ ಆಗಕತ್ತಾವ. ಹೆಜ್ಜೆ ಹೆಜ್ಜೆಗೂ ಸಹಿತ ಇವತ್ತು ಹೆಜ್ಜೆ ಹೆಜ್ಜೆಗೂ ಸಹಿತ ಇವತ್ತು ಏನೆಲ್ಲ ಸಮಸ್ಯೆಗಳು ಬರಾಕತ್ತಾವ. ಹೆಜ್ಜೆ ಹೆಜ್ಜೆಗೂ ವಿಜ್ಞಾನ ಬೆಳ್ಯಾಕತ್ತದ, ಹೆಜ್ಜೆ ಹೆಜ್ಜೆಗೂ ತಂತ್ರಜ್ಞಾನ ಬೆಳ್ಯಾಕತ್ತದ. ಇವತ್ತಿದ್ದ ತಂತ್ರಜ್ಞಾನ ನಾಳಿಲ್ಲ, ನಾಳೆ ತಂತ್ರಜ್ಞಾನ ನಾಡಿದ್ದಿಲ್ಲ. ಹೀಗಾಗಿ ನಿಮ್ಮ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡಿಸುವಂತ ಕೆಲಸ ಮಾಡಬೇಕು ಅನ್ನುವಂತ ಆಶಯ ನಮ್ದದೆ.